ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಪ್ರಾಪಿತಃ. ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋತಿ ಸರ್ವದಾ ಮದ್ವಾಕ್ಯ ಸರಣೀ ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ ವಿಜಯದಾಸರು ಹಲವಾರು ಸುಳಾದಿಗಳನ್ನ ರಚನೆ ಮಾಡಿಕೊಂಡಿದ್ದಾರೆ. ಇವತ್ತು ನಾವು ಆರಿಸ್ಕೊಂಡಿರುವಂತಹ ಸುಳಾದಿ ಹಬ್ಬದ ಬಗ್ಗೆ ವಿವರಣೆಯನ್ನು ನೀಡುತ್ತಾರೆ. ಹಬ್ಬ ಹಬ್ಬ ಅಂತ ಆಚರಣೆ ಮಾಡ್ತಾರೆ. ಬಹಳಷ್ಟು ಹಬ್ಬಗಳನ್ನ ನಮ್ಮ ಪರಂಪರೆಯಲ್ಲಿ ನಾವು ಕಾಣ್ತೀವಿ. ಅದರಲ್ಲೂ ಭಾರತೀಯ ಸಂಸ್ಕೃತಿ ಪ್ರತಿನಿತ್ಯ ಹಬ್ಬ ಅನ್ನೋ ಹಾಗೆ ನಿತ್ಯದಲ್ಲಿ ಯಾವುದಾದ್ರೂ ಒಂದು ಹಬ್ಬವನ್ನ ಆಚರಣೆ ಮಾಡುವಂತಹ, ಆ ಆಚರಣೆಯ ಮೂಲಕ ಭಗವಂತನನ್ನ ತಿಳಿಯುವಂತಹ ಕ್ರಮವನ್ನ ನಮ್ಮ ಹಿರಿಯರು ಮಾಡಿಕೊಂಡಿದ್ದಾರೆ. ಅದರಲ್ಲಿ ಬಹಳಷ್ಟು ಹಬ್ಬಗಳನ್ನು ನಾವು ನೋಡ್ತೀವಿ. ಹಾಗಾದ್ರೆ ಹಬ್ಬ ಹಬ್ಬ ಅಂತ ಅಂತಾರಲ್ಲ, ಸಾಮಾನ್ಯರ ಮಟ್ಟಿಗೆ ಹಬ್ಬ ಅಂದ್ರೆ ಏನು? ಇವತ್ತಾರಾದ್ರೂ ಕೇಳಿದ್ರೆ ಸಾಮಾನ್ಯವಾಗಿ ಹಬ್ಬ ಅಂದ್ರೆ ಏನು ಅಂತ ಕೇಳಿದ್ರೆ ಎಣ್ಣೆ ಹಚ್ಚಿ ಸ್ನಾನ ಮಾಡೋದು, ಬಾಳ ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ಬರೋದು, ಮನೆಗೆ ಬಂದ್ಮೇಲೆ ಅಮ್ಮ ಮಾಡಿರುವಂತಹ ಸಿಹಿಯಾದ ಪದಾರ್ಥಗಳನ್ನ ತಿನ್ನೋದು, ಇನ್ನೊಂದು ಸ್ವಲ್ಪ ಮುಂದೆ ಹೋದ್ರೆ ಒಳ್ಳೆಯ ಬಟ್ಟೆಗಳನ್ನ, ಚೆನ್ನಾಗಿ ಹೊಸದಾಗಿರುವಂತಹ ಬಟ್ಟೆಗಳನ್ನ ಧಾರಣೆ ಮಾಡುವಂಥದ್ದು. ಇಷ್ಟರ ಮಟ್ಟಿಗೆ ಮಾತ್ರ ಸೀಮಿತ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಮತ್ತೆ ನಿಜವಾದ ಹಬ್ಬದ ಅರ್ಥ ಏನು? ಹಬ್ಬ ಅಂದ್ರೆ ಏನು? ಹಬ್ಬದ ಆಚರಣೆಯನ್ನ ಹೇಗ್ ಮಾಡಬೇಕು ಅಂತ ನಮ್ಮ ವಿಜಯದಾಸರು ಬಹಳ ಸುಂದರವಾಗಿ ನಮಗೆ ತಿಳಿಸಿಕೊಡ್ತಾರೆ ಈ ಹಬ್ಬದ ಸುಳಾದಿಯಲ್ಲಿ. ಹಾಗಾಗಿ ಹಬ್ಬದ ಆಚರಣೆಯನ್ನ ಮಾಡೋಕ್ಕಿಂತ ಮುಂಚೆ ನಾವು ಈ ಹಬ್ಬದ ಬಗ್ಗೆ ಪೂರ್ಣವಾದ ವಿವರಣೆಯನ್ನು ತಿಳಿಯಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಮೊದಲನೇದಾಗಿ ಸುಳಾದಿಯನ್ನ ನೋಡೋಣ. ಆಮೇಲೆ ಯಥಾಮತಿಯಾಗಿ ಮೇಲ್ನೋಟಕ್ಕೆ ಕಾಣುವಂತಹ ಸರಳವಾದ ಅರ್ಥವನ್ನು ತಿಳಿಯಲಿಕ್ಕೆ ಪ್ರಯತ್ನವನ್ನ ಮಾಡೋಣ.
ಹಬ್ಬಂಗಳಿವೆ ಕೇಳಿ ಉರ್ಬಿಯೊಳಗೆ ವೈದರ್ಭಿ ರಮಣ ಕರುಣಾಭಿವಲಿದ ಬಳಿಕ ಒಬ್ಬರ ಕಾಡಿ ಬೇಡಿ ಅಬ್ಬರದ ಹಬ್ಬ ಮಾಡಿದ್ದರಿಂದ ಉಬ್ಬು ತೀರದು. ಕಾಣೋ ಅರ್ಬುದ ಜನದಕ್ಕೆ ಅರ್ಪಿತಾವರ್ತಿ ಧಾನ್ಯ ರುಬ್ಬಿ ಗಂಜಿಯ ಕಾಸಿ ಹಬ್ಬಿದ ಸುಖಮಾನ ಒಬ್ಬಿಗೆ ಸತಿಪತಿ. ಎಷ್ಟೆಲ್ಲ ಹೇಳ್ತಾರೆ ನೋಡಿ, ಎಷ್ಟು ಸುಲಭವಾಗಿ. ಇನ್ನು ಇಬ್ಬರಾನಂದದಲ್ಲಿ ಹೆಬ್ಬಟ್ಟಿನಲ್ಲಿ ಸವಿದು ಸಭ್ಯವಾಗಿಪ್ಪದು ಹಬ್ಬವೇ ಬಲು ಹಬ್ಬ. ನಿರ್ಭಯವಾದ ರತ್ನ ಗರ್ಭದಲ್ಲಿ ಕುಟೀರ ಗುಬ್ಬಿಗೂಡಿನಷ್ಟು ಗರ್ಭವಾಸವೇ ರಚಿಸಿ. ಹಬ್ಬಿಗಿಕ್ಕದೆ ಏನು ನಿರ್ಬಂಧನವಿಲ್ಲದೆ ಲಭ್ಯವಾಗಿಪ್ಪ ಗರ್ಭ ಸುಖಿಗಳವರು ಕರ್ಬುರನಂತೆ ತಿಂದು ಕೊಬ್ಬಿ ತಿರುಗುವಂಗೆ ದುರ್ಭಾಗ್ಯವಲ್ಲದೆ ಹಬ್ಬವೆನಿಸುವುದೇ. ಕಬ್ಬು ಬಿಲ್ಲ ನಯ್ಯ ವಿಜಯ ವಿಠಲ ರೇಯ ದರ್ಭೆ ಏರಿಸಲು ಹಿಬ್ಬರ ಕರವ ಪಿಡಿವ. ಬಹಳ ಗೂಢವಾದ ಪ್ರಮೇಯಗಳಿಂದ ಅರ್ಥಗಳಿಂದ ಕೂಡಿರುವಂಥದ್ದು ವಿಜಯದಾಸರ ಸುಳಾದಿ. ಅಪರೋಕ್ಷ ಜ್ಞಾನಿಗಳಾಗಿರುವಂತಹ ಭಗವಂತನ ವಿಶೇಷವಾದ ಅನುಗ್ರಹವನ್ನ ಪಡೆದಂಥವ್ರು ವಿಜಯದಾಸರು. ಅವ್ರು ಹೇಳ್ತಾರೆ, ಹಬ್ಬ ಹಬ್ಬ ಅಂತ ಅಂತಾರಲ್ಲ, ಹಬ್ಬದ ಅರ್ಥ ಏನು ಅಂತ ಕೇಳಿದ್ರೆ, ವೈದರ್ಭಿ ರಮಣನಾಗಿರುವಂತಹ ಕೃಷ್ಣ ಪರಮಾತ್ಮ ಏನಿದ್ದಾನಲ್ಲ, ಅವನ ಕರುಣಾ ಕಟಾಕ್ಷ ನಮ್ಮ ಮೇಲೆ ಬೀರಿದ ಅಂತ ಆದ್ರೆ ಅದೇ ನಿಜವಾದ ಹಬ್ಬ. ಭಗವಂತನ ಕರುಣೆ ನಮ್ಮ ಮೇಲೆ ಬೀಳಬೇಕು. ಕರುಣಾ ಕಟಾಕ್ಷ ಅಂತ ಕರೀತಾರೆ. ಭಗವಂತನ ಕರುಣೆಯ ಕಟಾಕ್ಷ ನಮ್ಮ ಮೇಲೆ ಯಾವತ್ತು ಬೀಳ್ತದೋ ಅದೇ ನಿಜವಾದ ಹಬ್ಬ. ಭಗವಂತನನ್ನ ಸಂತೋಷ ಪಡಿಸ್ಲಿಕ್ಕೆ ಬಹಳ ಸುಲಭವಾದ ಮಾರ್ಗವನ್ನ ಭಗವಂತನೇ ಹೇಳಿ ತೋರಿಸಿದ್ದಾನೆ. ಭಗವಂತನನ್ನು ಸಂತೋಷ ಪಡಿಸೋದು ಹೇಗೆ? 10 ಕೆಜಿ ಬಂಗಾರ ಬೇಕಾ? ಅಥವಾ 10 ಮಾರು ಹೂವನ್ನು ಏರಿಸಿ ಅಂತೆಲ್ಲರ ಹೇಳಿದ್ದಾರ? ಏನೂ ಇಲ್ಲ. ಸುಲಭನೋ ಹರಿ ತನ್ನವರ ಅರಗಳಿಗೆ ಬಿಟ್ಟಗಲನು. ಬಹಳ ಸುಲಭ ಭಗವಂತ. ಪತ್ರ, ಪುಷ್ಪ, ಫಲ, ತೋಯ, ನೀರು, ಹಣ್ಣು, ತುಳಸಿ ದಳಗಳಿಂದ ಭಗವಂತನನ್ನ ಆರಾಧನೆ ಮಾಡಿದ್ರೆ ಸಾಕು. ಭಕ್ತಿಯಿಂದ ಮಾಡಬೇಕು, ಅದು ಬಹಳ ಮುಖ್ಯವಾಗಿರುವಂಥದ್ದು. ಭಕ್ತಿಯಿಂದ ಮಾಡಿದ್ದೇ ಆದ್ರೆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಾನಪ್ಪ. ಅದನ್ನ ಬಿಟ್ಟು ಭಗವಂತನನ್ನ ಒಲಿಸಬೇಕು ಅನ್ನುವಂತಹ ಭಾವನೆಯಿಂದ ಮನಸ್ಸಿನಲ್ಲಿ ಬೇರೆಯವರಿಂದ ಕಾಡಿ ಬೇಡಿ ತಂದಿರುವಂತಹ ವಸ್ತುಗಳಿಂದ, ಪದಾರ್ಥಗಳಿಂದ ಭಗವಂತನ ಪೂಜೆಯನ್ನ ಮಾಡಿದ್ರೆ ಅದು ಹಬ್ಬ ಅಂತ ಆಗೋದಿಲ್ಲ.
1000 ಕೋಟಿ ಅರ್ಬುದ ಜನನಕ್ಕೆ ಅಂತಾರೆ. 1000 ಕೋಟಿ ಎತ್ತಿದರು ಈ ಅಹಂಕಾರ ಅಂತ ಏನಿದೆ ಅಲ್ಲ, ಅದು ಉಬ್ಬು ತಗ್ಗೋದಿಲ್ಲ. ನಾನೇ ಮಾಡಿದ್ರಿ ಎಲ್ಲ, ನನ್ನಿಂದನೇ ಎಲ್ಲ, ನಾನಿಲ್ಲ ಅಂದ್ರೆ ಏನು ಆಗೋದಿಲ್ಲ ಅನ್ನುವಂತಹ ಏನು ಅಹಂಕಾರ ಇದೆ ಅಲ್ಲ, ಅದನ್ನು ಹೇಳ್ತಾರೆ. ಬೇಕಾದಷ್ಟು ಗಸಗಸೆ ಪಾಯಸ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಧಾನ್ಯಗಳನ್ನ ನೆನೆ ಹಾಕಿ ಮಾಡಿರುವಂತಹ ಗಂಜಿ ಆಗಿರ್ಬೋದು, ಅಷ್ಟನ್ನ ಮಾಡಿ ದೇವರಿಗೆ ಯದೃಚ್ಛಾಲಾಭ ಸಂತುಷ್ಟದಿಂದ ಭಗವಂತ ನೀ ಕೊಟ್ಟಿದ್ದಿದು, ಇದರೊಳಗೆ ಯಾವುದೂ ನಂದಲ್ಲ, ನಿಂದೇ ಎಲ್ಲ ಅನ್ನುವಂತಹ ಭಾವನೆಯಿಂದ ಭಗವಂತನಿಗೆ ಸಮರ್ಪಣೆ ಮಾಡಿದ್ದೇ ಆದ್ರೆ ದಿನವೂ ಹಬ್ಬ ಅಂದ್ರು ವಿಜಯದಾಸರು. ನಿತ್ಯದಲ್ಲೇ ಹಬ್ಬ ಅಂತೆ. ಈ ಭಾವನೆ ಬರಬೇಕು. ಅದರಲ್ಲೂ ಸತಿಪತಿಯರು ಇವತ್ತಿನ ಎಲ್ಲ ಯುವಜನಾಂಗದವರಿಗೆ ಒಳ್ಳೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ ವಿಜಯದಾಸರು. ಸತಿಪತಿಯರು ಬರೇ ಪತಿ ಊಟ ಮಾಡಿದ್ರು ಅಲ್ಲ, ಅಥವಾ ಬರೇ ಸತಿ ಊಟ ಮಾಡಿದ್ರು ಅಲ್ಲ, ಇಬ್ರೂ ಹೊಂದಿಕೊಂಡು ಗಂಜಿಯನ್ನು ಭಕ್ಷ್ಯಭೋಜ್ಯ ಅಂತ ಹೇಳಿಲ್ಲ ವಿಜಯದಾಸರ ಮಾತು ನೋಡಿ. ಗಂಜಿಯನ್ನ ಹೆಬ್ಬೆಟ್ಟಿನಲ್ಲಿ ಅಂದ್ರೆ ಅಷ್ಟು ಪ್ರಮಾಣದಲ್ಲಿ ಸಂತೋಷದಿಂದ ಇಬ್ರೂ ಊಟ ಮಾಡಿದ್ರು. ಅದು ಎಲ್ಲಿ? ಅರಮನೆಯಲ್ಲ. ಒಂದೇ ಮಾತು ಹೇಳ್ತಾರೆ, ಗುಬ್ಬಿಯ ಗೂಡಿನಷ್ಟು ಅಂದ್ರು. ಅಷ್ಟು ಚಿಕ್ಕದಾಗಿರುವಂತಹ ಪ್ರದೇಶ ಆಗಿದ್ರೂ ಭಗವಂತ ನೀ ಕೊಟ್ಟರು ಅರಮನೆ ಇದು ಅನ್ನುವಂತಹ ಭಾವನೆಯಿಂದ ನೀವು ಮಾಡಿದರೆ, ಅಂದ್ರೆ ಆ ಭಾವನೆಯಿಂದ, ಶುದ್ಧವಾದ ಭಾವನೆಯಿಂದ ಭಗವಂತನಿಗೆ ಅರ್ಪಣೆಯನ್ನ ಮಾಡಿ ಭಕ್ತಿಯಿಂದ ಪೂಜಾ ಮಾಡಿದ್ದೇ ಆದ್ರೆ ಅದು ನಿಜವಾದ ಹಬ್ಬ. ಹಬ್ಬದ ಅರ್ಥವನ್ನು ಹೇಳ್ತಾ ಇದ್ದಾರೆ. ಅಂದ್ರೆ ಮನೆಗಾಗಿ ಪ್ರಯತ್ನಿಸದೆ ಇರೋಂಥದ್ದೇ ಹಬ್ಬ. ಅಷ್ಟೇ ಅಲ್ಲ, ನಿರಭಿಮಾನಿಗಳಾಗಿ ಯಾವ ಅಭಿಮಾನವನ್ನು ಯಾವ ಪದಾರ್ಥದ ಮೇಲೂ ಯಾವ ವ್ಯಕ್ತಿಗಳ ಮೇಲೂ ಮಾಡಬಾರದು. ಭಗವಂತನ ಅನುಗ್ರಹದಿಂದ ಎಲ್ಲ ಆಗೋದು ಅನ್ನುವಂತಹ ಜ್ಞಾನ ಇರಬೇಕು. ಇಂಥವರು ಗರ್ಭದಲ್ಲಿಯೂ ಸುಖವನ್ನ ಅನುಭವಿಸುವಂತಹ ಸುಖಿಗಳಾಗ್ತಾರಪ್ಪ. ಭಗವಂತನ ಸ್ಮರಣೆ ಇಲ್ಲದೆ ಅವನು ಕೊಟ್ಟಿರುವಂತಹ ಎಲ್ಲ ಪದಾರ್ಥಗಳನ್ನ ಕರ್ಪೂರ ಅಂದ್ರೆ ರಾಕ್ಷಸನಂತೆ, ರಾಕ್ಷಸರಿಗೆ ಸ್ವಭಾವನೆ ಹಾಗೆ, ಅವರಿಗೆ ದೇವರು, ಧರ್ಮ, ಸ್ವರ್ಗ, ನರಕ ಯಾವ್ಯಾವುದೂ ಇರೋದಿಲ್ಲ. ಅವರು ಬದುಕೋದು ತಮಗೋಸ್ಕರ, ತಮ್ಮ ಶರೀರದ ಪಾಲನೆ ಪೋಷಣೆಗೋಸ್ಕರ. ಹಾಗೆ ಕರ್ಪೂರದಂತೆ ತಿಂದು ತೇಗಿ ಕೊಬ್ಬಿ ಓಡಾಡುವಂತಹ ಜನ ಇದ್ದಾರಲ್ಲ, ಅವರಿಗೆ ಹಬ್ಬದ ಮಹತ್ವ ಗೊತ್ತಾಗೋದಿಲ್ಲ, ಅವರಿಗೆ ಹಬ್ಬ ಅಂತ ಅನ್ಸೋದೇ ಇಲ್ಲ. ಅದಕ್ಕೆ ನಾವೇನ್ ಮಾಡಬೇಕು? ಕಬ್ಬು ಬಿಲ್ಲನಯ್ಯ, ಕಬ್ಬು ಬಿಲ್ಲು, ಕಬ್ಬನ್ನೇ ಬಿಲ್ಲನ್ನಾಗಿ ಉಳ್ಳಂಥವನು ಯಾರು? ಮನ್ಮಥ, ಅವನ ಅಯ್ಯ ಪಿತನಾಗಿರುವಂತಹ ವಿಜಯ ವಿಠಲ, ನೀನು ಗರಿಕೆ ಪತ್ರವನ್ನ, ದುರ್ವಾ ಅಂತಂತಾರಲ್ಲ, ಆ ದುರ್ವಾವನ್ನ ಏರಿಸಿದ್ರು ದರ್ಬೆಯನ್ನು ಏರಿಸಲು ಹಿಬ್ಬರ ಕರವ ಬಿಡಿವಾ. ಅಷ್ಟು ಪ್ರಮಾಣದಲ್ಲಿ ಭಗವಂತನಿಗೆ ಸಮರ್ಪಣೆ ಮಾಡಿದ್ರೂ ಸಾಕು, ಹುಲ್ಲಿನಷ್ಟು ಸಮರ್ಪಣೆ ಮಾಡಿದ್ರು ಗರಿಕೆಯನ್ನು ಏರಿಸ್ತಾರೆ ಭಗವಂತನಿಗೆ ವಿಶೇಷವಾಗಿ ಏರಿಸಿದ್ರೆ ಅದರಿಂದ ಎಲ್ಲ ಪಾಪಗಳನ್ನ ಕಳೆದು ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನೆ. ಇನ್ನು ಎರಡನೇದಾಗಿ ಹೇಳ್ತಾರೆ, ಎರಡನೇ ಇದರಲ್ಲಿ ಕಾಮಕ್ರೋಧಗಳ ಬಿಡು, ಆ ಕಾಮಕ್ರೋಧಗಳನ್ನ ಬಿಡುವುದೇ ಹಬ್ಬ, ನೇಮನಿತ್ಯವನ್ನ ಮಾಡುವುದೇ ಹಬ್ಬ, ತಾಮಸ ಜನರುಗಳ ಬಿಡುವುದೇ ಮಹಾಹಬ್ಬ, ಕಾಮನ ಉಪಹತಿಗೆ ಅಂಜುವುದೇ ಹಬ್ಬ, ಭೂಮಿಯೊಳಗೆ ಜ್ಞಾನಿಯಾಗುವುದೇ ಹಬ್ಬ, ಸ್ವಾಮಿ ಭೃತ್ಯನಾಯ ತಿಳಿಯುವುದೇ ಮಹಾಹಬ್ಬ, ಶ್ರೀಮಾರುತಿ ಮತವ ಹಾರೈಪದೇ ಹಬ್ಬ, ಯಾಮ ಯಾಮಕ್ಕೆ ಹರಿನಾಮ ನೆನೆವುದೇ ಹಬ್ಬ, ವ್ಯೋಮ ಗಂಗೆಯ ಜನಕ ವಿಜಯ ವಿಠಲ ಹರಿಯ ಧಾಮವ ಬಯಸುವುದೇ ಧರೆಯೋಳು ಮಹಾಹಬ್ಬ. ಹಬ್ಬ ಹಬ್ಬ ಅಂತಂತಾರಲ್ಲ, ಯಾರಾದ್ರೂ ಕೇಳಿದ್ರೆ ವಿಜಯದಾಸರ ಈ ಪದ್ಯದ ಅರ್ಥವನ್ನ ಹೇಳಬೇಕು. ಹಬ್ಬ ಅಂದ್ರೆ ಏನು? ಮೊದಲು ಹೇಳ್ತಾರೆ, ಕಾಮಕ್ರೋಧಗಳ ಬಿಡುವುದೇ ಹಬ್ಬ. ನಮ್ಮ ಮನೆಯಲ್ಲಿ ಹಬ್ಬ ಮಾಡ್ತಾ ಇದ್ದೀವ್ರಿ ಇವತ್ತು. ಏನ್ ಹಬ್ಬ ಇವತ್ತು? ಕಾಮಕ್ರೋಧಗಳನ್ನ ಬಿಟ್ಟಿದ್ದೀವಿ. ಕಾಮ ಕೆಟ್ಟ ಆಸೆಯನ್ನ ಬಿಡುವಂಥದ್ದು. ಆಸೆಯನ್ನ ಯಾವಾಗ ಈಡೇರೋದಿಲ್ಲೋ ನಮ್ಮ ಆಸೆ, ಅವಾಗ ಕ್ರೋಧ ಉಂಟಾಗತ್ತೆ. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಬಹಳ ವಿಸ್ತಾರವಾಗಿ ಹೇಳ್ತಾನೆ, ಕೆಟ್ಟ ಆಸೆಯನ್ನ, ಕ್ರೋಧವನ್ನ, ಅದರಲ್ಲೂ ಯಾರು ಈ ಎರಡನ್ನ ಹಿಡ್ಕೊಂತಾರೋ ರಜೋಗುಣ ಸಮುದ್ಭವ ಅಂತಾನೆ ಕೃಷ್ಣ ಪರಮಾತ್ಮ. ಕಾಮ ಮತ್ತು ಕ್ರೋಧ ಸತ್ವಗುಣದ ಲಕ್ಷಣ ಅಲ್ಲ, ರಜೋಗುಣದ ಲಕ್ಷಣ ಅದು. ಹಾಗಾಗಿ ಅವು ಎರಡನ್ನೂ ಬಿಡಬೇಕಂತೆ, ಅದೇ ನಿಜವಾದ ಹಬ್ಬ. ಇನ್ನು ನಿತ್ಯದಲ್ಲಿ ದೇವರ ಪೂಜೆ, ದೊಡ್ಡವರ ಸೇವೆ, ನಿತ್ಯ ಅನ್ನೀಕಗಳು, ಕರ್ಮಗಳು ಅವೆಲ್ಲವನ್ನ ಮಾಡ್ತಾರಲ್ಲ, ಅದೇ ನಿಜವಾದ ಹಬ್ಬ. ಅಕ್ರೂರ ನಿತ್ಯದಲ್ಲಿ ಈ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಂತೆ, ನಿತ್ಯದಲ್ಲಿ ಭಗವಂತನ ಆರಾಧನೆ. ಇನ್ನು ದೊಡ್ಡ ಹಬ್ಬ ಯಾವುದು ಅಂತ ಕೇಳಿದ್ರೆ ಎಷ್ಟ್ ಚೆನ್ನಾಗಿ ಹೇಳ್ತಾರೆ ನೋಡಿ ವಿಜಯದಾಸರು. ವಿದುರ ಇದ್ದಾನಲ್ಲ, ಅವನು ದುಷ್ಟನಾಗಿರುವಂತಹ ದುರ್ಯೋಧನನ್ನ ಬಿಟ್ಟಿದ್ದ.
ಯಾಕೆ? ಅವನು ದುರ್ಯೋಧನ, ಸುಯೋಧನ ಅಂತ ಕರೀತಾರೆ. ಇನ್ನೂ ಸರಿಯಾಗಿ ಹೇಳಬೇಕು ಅಂದ್ರೆ ಸುಯೋಧನ, ಧನದಲ್ಲೇ ಆಸಕ್ತಿ ಅವನಿಗೆ. ಅಂತಹವರನ್ನ ಬಿಡೋದೇ ಅಂದ್ರೆ ಗುರುಗಳನ್ನ, ಹಿರಿಯರನ್ನ, ದೇವತೆಗಳನ್ನ, ವಾಯುದೇವರನ್ನ, ಭಗವಂತನನ್ನ ದ್ವೇಷ ಮಾಡುವಂತಹ, ನಿಂದನೆ ಮಾಡುವಂತಹ ಯಾರು ತಾಮಸ ಜನರು ಅಂತಿದ್ದಾರಲ್ಲ ಅವರನ್ನ ಬಿಡೋದೇ. ಅದಕ್ಕೆ ಉದಾಹರಣೆಯನ್ನ ಕೊಟ್ರು, ವಿದುರ ದುರ್ಯೋಧನನನ್ನ ಬಿಟ್ಟಂತೆ. ಅದೇ ನಿಜವಾದ ಮಹಾ ಹಬ್ಬ ಅಂದ್ರು ವಿಜಯದಾಸರು. ದುರ್ಯೋಧನನ್ ಸಹವಾಸ ಬಿಡೋದೇ ನಿಜವಾದ ಹಬ್ಬ. ಇವತ್ತು ಬೇಕಾದಷ್ಟು ಜನ ನಮಗೆ ಕಾಣಿಸ್ತಾರೆ ದುರ್ಯೋಧನಂತವ್ರು, ಆ ಸ್ವಭಾವದವರು. ಅವ್ರಿಗೆ ಹಣನೇ ಮುಖ್ಯ, ಧರ್ಮ ಮುಖ್ಯ ಅಲ್ಲೇ ಅಲ್ಲ. ಅಂತಹವರ ಸಹವಾಸವನ್ನ ಬಿಡೋದಿದೆ ಅಲ್ಲ, ಅದೇ ನಿಜವಾದ ಹಬ್ಬ. ಆಮೇಲೆ ಆಸೆ ಆಗತ್ತೆ, ಕಾಮ ಹೇಳ್ತಾನೆ ಹೀಗ್ ಮಾಡು ಹಾಗ್ ಮಾಡು ಅಂತ ಮನಸ್ಸಿನಲ್ಲಿ ಕೂತು ಪ್ರಚೋದನೆಯನ್ನ ಮಾಡ್ತಾನೆ. ಅಷ್ಟೆಲ್ಲ ಮಾಡಿದ್ರು ಭಗವಂತ ಏನ್ ಕೊಟ್ಟಿದ್ದಾನೋ ಅದರಿಂದಲೇ ನಾನು ತೃಪ್ತನಾಗ್ತೀನಿ, ಹೆಚ್ಚಿನ ಆಸೆಯನ್ನ ಪಡೋದಿಲ್ಲ, ಎದೃಚ್ಛ ಲಾಭ ಸಂತಸದಿಂದ ಸಂತುಷ್ಟನಾಗಿ ಇರ್ತೀನಿ ಅಂತ ಏನಿರ್ತಾನಲ್ಲ ಅದೇ ನಿಜವಾದ ಹಬ್ಬ ಅಂತಾರೆ. ಅಜಗರ ವೃತ್ತಿ ಅಂತಾರೆ ಅದಕ್ಕೆ. ಅಜಗರ ಹೆಬ್ಬಾವಿನಂತೆ ಇರಬೇಕಂತೆ, ಸಿಕ್ಕಾಗ ತಿನ್ನಬೇಕು, ಭಗವಂತನ ಅನುಗ್ರಹನ ಬೇಕು, ಹೆಚ್ಚಿನ ಆಸೆಯನ್ನ ಪಡಬಾರದು, ಅಭಿಮಾನ ಇರಬಾರದು. ಹೇಳೋದು ಬಹಳ ಸುಲಭ, ಆದರೆ ಅದನ್ನ ಕಾರ್ಯಗತ ಮಾಡಿ ತಗೊಂಬರೋದಿದೆ ಅಲ್ಲ, ನಿಜವಾದ ಜೀವನದ ಸಾಧನೆ ಅಂತಾರೆ ವಿಜಯದಾಸರು. ಇನ್ನು ಭೂಮಿಯಲ್ಲಿ ಹುಟ್ಟಿದಂತಹ ಸಂದರ್ಭದಲ್ಲಿ ಭಗವಂತನ ಅರಿವು ಇದೆ ಅಲ್ಲ, ಅದನ್ನ ತಿಳಿಯೋದೇ ನಿಜವಾದ ಹಬ್ಬ. ಊಟ ಮಾಡಿ ಮಲಗೋದು ಹಬ್ಬ ಅಲ್ಲ. ವಿಜಯದಾಸರು ಹೇಳ್ತಾರೆ, ಭಗವಂತನ ಅರಿವನ್ನ ತಿಳಿಯುವಂಥದ್ದು. ಉದ್ಧವ ಹೇಗೆ ಜ್ಞಾನವನ್ನ ಪಡೆದನೋ ಭಗವಂತನಿಂದ, ಭಗವಂತನ ಅರಿವನ್ನ ಪಡೆದನೋ, ಆ ರೀತಿಯಾಗಿ ಭಗವಂತನ ಮಹಿಮೆಯನ್ನ, ಅವನ ಗುಣಗಳನ್ನ ತಿಳಿಯೋದೇ ನಿಜವಾದ ಹಬ್ಬ. ಅಷ್ಟೇ ಅಲ್ಲ, ಸೋಹಂ ಎನದೇ ದಾಸೋಹಂ ಎನ್ನುವುದೇ ನಿಜವಾದ ಹಬ್ಬ. ಭಗವಂತ ಸ್ವಾಮಿ, ನಾವು ಭೃತ್ಯರು, ಅವನು ಹೇಳ್ದಾಗ ನಾವು ಕೇಳುವಂಥವ್ರು. ಭಗವಂತ ಬಿಂಬ, ನಾವು ಪ್ರತಿಬಿಂಬರು ಅನ್ನುವಂತಹ ಜ್ಞಾನವನ್ನ ಪಡೆಯೋದಿದೆ ಅಲ್ಲ, ಅದೇ ನಿಜವಾದ ಹಬ್ಬ. ಅಷ್ಟೇ ಅಲ್ಲ, ಮಾರುತಿ ಅಂದ್ರೆ ಯಾರು? ಹನುಮಂತ ದೇವರು, ವಾಯುದೇವರು. ಅವರ ಮತ ಯಾವುದು? ಮಧ್ವ ಮತ. ಅದನ್ನ ನಮಗೆ ಲಭಿಸ್ಲೆಂದು ಮಾಡೋಂಥದ್ದು ಎಲ್ಲ ಕರ್ಮಗಳನ್ನ. ಅದು ಎಲ್ಲ ಜ್ಞಾನಿಗಳೆಲ್ಲ ಇದ್ದಾರೆ, ಎಲ್ಲ ದಾಸರಿದ್ದಾರೆ, ಹರಿದಾಸರೆಲ್ಲ, ಅವರಿಂದ ಮಧ್ವಮತವನ್ನ ಸರಿಯಾಗಿ ತಿಳಿಯೋದಿದೆ ಅಲ್ಲ, ಅದು ನಿಜವಾದ ಹಬ್ಬ. ನಮ್ಮ ವಿಜಯದಾಸರು ಹೇಳ್ತಾರೆ, ನಮ್ಮ ಮರುತ ಮತವನ ಹೊಂದುವುದೇ ದುರ್ಘಟ, ಕೇಳಲು ಮರ್ಕಟ. ಅಷ್ಟೇ ಅಲ್ಲ, ಯಾಮ ಯಾಮಕ್ಕೆ ಭಗವಂತನನ್ನ ಗೋವಿಂದ ನಾರಾಯಣ ವಾಸುದೇವ ಅಂತ ಹೇಳಿ ಸ್ಮರಣೆ ಮಾಡೋದಿದೆ ಅಲ್ಲ, ಕಾಲಕಾಲಕ್ಕೆ ಭಗವಂತನ ಸ್ಮರಣೆ ಪಡೋದು ಬಹಳ ದೊಡ್ಡ ಸಾಧನೆ. ಎಲ್ಲ ಪದಾರ್ಥಗಳಲ್ಲಿ ಎಲ್ಲ ಕಡೆ ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂತಹ ಭಗವಂತನ ಧ್ಯಾನ ಬರಬೇಕು ಅಂದ್ರೆ ಅದಕ್ಕೂ ಭಗವಂತನ ಅನುಗ್ರಹವೇ ಬೇಕು. ಕಾಲಕಾಲಕ್ಕೆ ನಿತ್ಯ ಪದಾರ್ಥಗಳಲ್ಲಿ ಭಗವಂತನ ಸ್ಮರಣೆ ಮಾಡಬೇಕು. ಸ್ನಾನ ಮಾಡುವಂತಹ ಸಂದರ್ಭದಲ್ಲಿ ಗಂಗಾಪಿತನಾಗಿರುವಂತಹ ತ್ರಿವಿಕ್ರಮ ರೂಪಿ ಭಗವಂತನ ಸ್ಮರಣೆ ಮಾಡಬೇಕು. ಊಟ ಮಾಡುವಂತಹ ಸಂದರ್ಭದಲ್ಲಿ ಅನ್ನಮಾನಿ ಶಶಾಂಕನೊಳು ಕಾರುಣ್ಯ ಸಾಗರ ಕೇಶವನು ಪರಮಾನ್ನದೊಳು ಭಾರತೀಯು ನಾರಾಯಣನು ಸರ್ವತ್ರ. ಹರಿಕಥಾಮೃತ ಸಾರದಲ್ಲಿ ಬಹಳ ವಿಸ್ತಾರವಾಗಿ ಹೇಳ್ತಾರೆ. ಆಯಾ ಪದಾರ್ಥಗಳಲ್ಲಿ ಭಗವಂತ ಅಭಿಮಾನಿ ದೇವತೆಗಳಿದ್ದಾರೆ, ಅವರನ್ನ ಚಿಂತನೆ ಮಾಡೋದಿದೆ ಅಲ್ಲ, ಭಗವಂತನ ಸ್ಮರಣೆ ಮಾಡೋದು, ಅದು ನಿಜವಾದ ಹಬ್ಬ ಅಂದ್ರು ವಿಜಯದಾಸರು. ಹಗಲು ಇರಳು ನಿನ್ನ ಸ್ಮರಣೆ ಮರೆಯದಂತೆ ಕರುಣಿಸೋ ರಂಗ ಕರುಣಿಸೋ. ಆ ಮಾತನ್ನ ವಿಜಯದಾಸರು ತಮ್ಮ ಸುಳಾದಿಯಲ್ಲಿ ತಿಳಿಸ್ತಾ ಇದ್ದಾರೆ. ಹಗಲು ಇರಳು ನಿನ್ನ ಸ್ಮರಣೆ ಮರೆಯದಂತೆ, ನಿತ್ಯದಲ್ಲಿ ಕಾಲಕಾಲಕ್ಕೆ ಭಗವಂತನ ಸ್ಮರಣೆ ಮಾಡೋದಿದೆ ಅಲ್ಲ, ಅದೇ ನಿಜವಾದ ಹಬ್ಬ. ಅಷ್ಟೇ ಅಲ್ಲ, ವ್ಯೋಮ ಗಂಗೆ ಎನಿಸಿದಂತಹ ಆಕಾಶ ಗಂಗೆ ತ್ರಿವಿಕ್ರಮ ರೂಪಿ ಭಗವಂತನ ಪಾದದಿಂದ ಬಂದಿರುವಂತಹ ಆ ಗಂಗಾಪಿತನಾಗಿರುವಂತಹ ತ್ರಿವಿಕ್ರಮ ವಿಜಯ ವಿಠಲ ಏನಿದ್ದಾನಲ್ಲ, ಅವನ ಮೂರು ಧಾಮಗಳು ಅನಂತಾಸನ, ಶ್ವೇತದ್ವೀಪ ಮತ್ತು ವೈಕುಂಠ. ಅಲ್ಲಿ ಭಗವಂತ ವಿಶೇಷವಾಗಿ ನಮಗೆ ಅನುಗ್ರಹವನ್ನ ಮಾಡ್ತಾನೆ. ಯಾರು ಈ ರೀತಿಯಾಗಿ ಭಗವಂತನನ್ನು ತಿಳಿತಾರೋ ಅವರಿಗೆ ವೈಕುಂಠವನ್ನು ಕೊಟ್ಟು ಅನುಗ್ರಹ ಮಾಡ್ತಾನೆ ಅಂತಾರೆ ವಿಜಯದಾಸರು. ಅದು ನಿಜವಾದ ಹಬ್ಬ. ಈ ರೀತಿಯಾಗಿ ತಿಳಿಯೋದೇ ನಿಜವಾದ ಹಬ್ಬ ಅಂತಾರೆ. ಇನ್ನೂ ಎರಡು ಪದ್ಯಗಳಿದೆ, ಅದನ್ನ ನಾಳಿನ ದಿವಸ ತಿಳಿಯಕ್ಕೆ ಪ್ರಯತ್ನವನ್ನ ಮಾಡೋಣ.